Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಇತ್ತೀಚೆಗೆ ಇಂಟರ್ನೆಟ್ಟಲ್ಲಿ ತುಂಬಾ ಫೇಮಸ್ ಆಗಿರೋವಂಥ ಒಂದು ರಸಂ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಎರಡೇ ಎರಡು ನಿಮಿಷದಲ್ಲಿ ಮಾಡ್ಕೋಬೋದು ಅಂತ ಹೇಳಿದರು. ಸೊ ನೋಡೋಣ ಹೇಗೆ ಬರುತ್ತೆ, ಯಾವತ್ತೂ ಟ್ರೈ ಮಾಡಿರಲಿಲ್ಲ. ತುಂಬಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಿಂಪಲ್ ಇದೆ. ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸೇ, ಸ್ಪೆಷಲಾಗೆಲ್ಲ ಏನೂ ಬೇಕಾಗೋದಿಲ್ಲ ಇದಕ್ಕೆ. ಬೇಳೆ ಬೇಯಿಸೋ ಹಾಗಿಲ್ಲ, ಈರುಳ್ಳಿ ಬೇಕಾಗಿಲ್ಲ, ಆ್ಯಂಡ್ ರಸಂ ಪುಡಿನೂ ಸಹ ಬೇಕಾಗೋದಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಹೊತ್ತಿಗೆ ಮಾತ್ರ ಇಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಎಸಲು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ 2 ಟೊಮ್ಯಾಟೊ ತೊಗೊಂಡಿದ್ದೀನಿ. ದಪ್ಪ ದಪ್ಪದಾಗಿ ಒಂದು ಟೊಮ್ಯಾಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸಿ ಜಾರಿಗೆ ನಾನು 2 ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ, ಏಕೆಂದರೆ ರುಬ್ಬೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಷ್ಟೇ. ಹಾಗೆಯೇ ಬೆಳ್ಳುಳ್ಳಿ ಏನು ಒಂದೆಸಲು ಬಿಡಿಸಿಟ್ಕೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಅಂದರೆ ಒಂದು 7ರಿಂದ 8 ಎಸಲು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಟೊಮ್ಯಾಟೊನೂ ಸಹ ಸೇರಿಸಿದ್ದೀನಿ. ಇದಕ್ಕೆ 1 ಅಥವಾ 1.5 ಟೀ ಚಮಚ ಆಗುವಷ್ಟು ಕಾಳುಮೆಣಸು, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಸ್ಪೂನ್ ಆಗುವಷ್ಟು ಇಲ್ಲಿ ಹುಣಸೆ ಹಣ್ಣಿನ ಪೇಸ್ಟ್ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋದಾದರೆ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಮಾತ್ರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದಕ್ಕೆ ಮತ್ತೆ 2 ಚಿಕ್ಕ ಚಿಕ್ಕದಾಗಿರೋದ್ರಿಂದ 2 ಹಸಿಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ದೊಡ್ಡದಿತ್ತು, ಖಾರ ಜಾಸ್ತಿ ಇತ್ತು ಅನ್ನೋದಾದರೆ ಒಂದೇ ಹಸಿಮೆಣಸಿನ್ಕಾಯಿ ಸಾಕಾಗುತ್ತೆ. ಇದನ್ನು ಮೊದಲಿಗೆ ನಾನು ನೀರೇನು ಹಾಕ್ತೇನೆ ಹಾಗೆ ರುಬ್ಬಿಟ್ಕೊಂಡಿದ್ದೆ. ಇವಾಗ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ರಸಂ ಮಾಡೋಕ್ಕೆ ಒಂದು ಪ್ಯಾನ್ಗೆ 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕಿ ಬೆಳ್ಳುಳ್ಳಿನ ಒಂದು 4ರಿಂದ 5 ಎಸಲು ಜಜ್ಜಿಟ್ಕೊಂಡಿದ್ದೆ. ಇನ್ನು ಮಿಕ್ಕಿದ್ದು ಅಂದರೆ ಒಂದು ಗೆಡ್ಡೆ ತೊಗೊಂಡಿದ್ದೆ ಅಲ್ವಾ, ಒಂದು ಪೂರ್ತಿ, ಅದರಲ್ಲಿ ಒಂದು 7ರಿಂದ 8 ರುಬ್ಬೋದಕ್ಕೆ ಹಾಕಿದ್ದೆ. ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕಿದ್ದೀನಿ. ಹಾಗೆಯೇ ಟೊಮೆಟೊ ಇನ್ನೂ ಒಂದು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಅದನ್ನು ಸಹ ಟೊಮೆಟೊ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಪೇಸ್ಟ್ ಹಾಕ್ತಾಯಿದ್ದೀನಿ. ನೋಡಿ ಯಾವ ಕಲರಿಗೆ ಬಂದಿದೆ ಅಂತ. ಇದೇನಪ್ಪ ಈ ಕಲರ್ ಇದೆ, ರಸಮ್ ಹೇಗೆ ಬರುತ್ತೋ ಏನೋ ಅಂತ ಅನ್ಕೋಬೇಡಿ. ಟೇಸ್ಟ್ ನೋಡಿದ್ಮೇಲೆ ಇದ್ರ ಫ್ಯಾನ್ ಆಗಿಬಿಡ್ತೀರ ನೀವು, ಅಷ್ಟೂ ಟೇಸ್ಟ್ ಇತ್ತು ಮಾತ್ರ ಇದು. ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ, ರುಚಿಗೆ ಉಪ್ಪನ್ನ ಹಾಕಿ ನೀಟಾಗಿ ಮಸಾಲೆದು ಎಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಅಂದರೆ ಒಗ್ಗರಣೆ ಏನು ಹಾಕಿರ್ತೀವಲ್ವ ಅದೆಲ್ಲ ಬಿಟ್ಕೊಳ್ಳೋವರೆಗೆ ಸ್ವಲ್ಪ 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ಇವಾಗ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಘಮ ಬರ್ತಾ ಇದೆ. ಇವಾಗ ರಸಂ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಮಿಕ್ಸರ್ ಜಾರಿಗೆ 2 ಲೋಟ ನೀರನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ರಸಂ ಹದ ನೋಡಿಕೊಂಡು, ಅಂದರೆ ಸ್ವಲ್ಪ ತೆಳುವಾಗೇ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ತೆಳುವಾಗೇ ಹಾಕ್ಕೊಳ್ಳಿ ಇದನ್ನು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ, ಸಕ್ಕತ್ತಾಗಿತ್ತು ಮಾತ್ರ ಟೇಸ್ಟು. ಇದನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಕುದಿಲಿಕ್ಕೆ ಬಿಡಿ. ಇದು ಚೆನ್ನಾಗಿ ಕುದ್ದಿದಾದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡಿದ್ರೆ ಆಯಿತು, ರಸಂ ರೆಡಿ. ನೋಡಿ ಇದಕ್ಕೆ ಯಾವ ಬೇಳೆ ಬೇಯಿಸೋ ಹಾಗಿಲ್ಲ, ಈರುಳ್ಳಿ ಎಲ್ಲ ಕಟ್ ಮಾಡಬೇಕು ಅಂತಲೂ ಇಲ್ಲ.
ರಸಂ ಪುಡಿ ಬೇಕು ಅಂತಲೂ ಇಲ್ಲ, ತುಂಬಾ ಸಿಂಪಲ್ಲು. ಎಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಬಿಡೋದು, ಒಗ್ಗರಣೆಗೆ ಹಾಕಿ ಅದಕ್ಕೆ ಅರಿಶಿನ ಉಪ್ಪು ಎಲ್ಲ ಹಾಕಿ ಕುದಿಸೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. 2 ನಿಮಿಷದಲ್ಲಿ ಮಾಡ್ಬೋದು ಅಂತಾರೆ, ಬಟ್ ಖಂಡಿತ 2 ನಿಮಿಷದಲ್ಲಿ ಆಗಲ್ಲ. ಆದರೆ ರಸಂ ಅಂದರೆ ಪ್ರಿಪೇರ್ ಮಾಡೋದಕ್ಕೆ, ಅಂದರೆ ನಮಗೆ ಏನೇನು ಇಂಗ್ರೀಡಿಯೆಂಟ್ ತೊಗೊಂಡು ಎಲ್ಲ ಮಾಡೋದಕ್ಕೆ ಮಾತ್ರ 2 ನಿಮಿಷ ಸಾಕಾಗುತ್ತೆ. ಅದೆಲ್ಲ ಕುದಿಸಿ ನಾವು ಸರ್ವ್ ಮಾಡೋ ಅಷ್ಟರಲ್ಲೆಲ್ಲ ಒಂದು 5-10 ನಿಮಿಷನೇ ಆಗುತ್ತೆ. ಟೇಸ್ಟ್ ಮಾತ್ರ ಖಂಡಿತ ನಾನು ಒಂದು ತುತ್ತು ತಿಂದಮೇಲೆ ನನಗೇನೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾರ್ಮಲಾಗಿ ನಾನು ಸ್ವಲ್ಪ ಬೇಳೆ ಹಾಕಿ ಮಾಡ್ತೀನಿ, ಬಟ್ ಇದು ಸೂಪರಾಗಿತ್ತು. ಖಂಡಿತ ನಾನಂತೂ ಯಾವಾಗಾದರೂ ಝಟ್ಪಟಾಗಿ ಏನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ಇದೇ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಟ್ರೈ ಮಾಡಿ, ಖಂಡಿತ ಇದ್ರ ಫ್ಯಾನ್ ಆಗಿಬಿಡ್ತೀರ ನೀವೂ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.